ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೇ. ಸೊಸೆಯಾಗಿ ಹೋಗುವ ಮನೆಗೆ ಅದೃಷ್ಟ ದೇವತೆಯಾಗಿ ಹೋಗುವರು ಈ ರಾಶಿಯ ಹೆಣ್ಣು ಮಕ್ಕಳು. ಯಾವ ರಾಶಿಗಳು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಮೇಷ ರಾಶಿ. ಮೇಷ ರಾಶಿ ಹುಡುಗಿಯರು ತುಂಬಾನೇ ಶ್ರೇಷ್ಠವಾದ ಮನಸ್ಸನ್ನು ಹೊಂದಿರುತ್ತಾರೆ ಮತ್ತು ಈ ಒಂದು ರಾಶಿಯ ಅಧಿಪತಿ ಮಂಗಳ ಹಾಗೂ ಈ ರಾಶಿಗೆ ಸೇರಿದ ಹುಡುಗಿಯರು ತುಂಬಾನೇ ಮೌನವಾಗಿರುತ್ತಾರೆ. ಹಾಗಂತ ಅವರು ಸುಮ್ಮನಿರುವುದಿಲ್ಲ, ಮೌನವಾಗಿದ್ದರೂ ಕೂಡ ತಮ್ಮ ಗುರಿಯನ್ನು ಸಾಧಿಸಲು ಏನೇನು ಪ್ರಯತ್ನ ಬೇಕು ಅದನ್ನು ಮಾಡುತ್ತಿರುತ್ತಾರೆ. ಎರಡನೆಯದಾಗಿ ಸಿಂಹ ರಾಶಿ. ಸಿಂಹ ರಾಶಿಯ ಹುಡುಗಿಯರು ಕೂಡ ತುಂಬಾನೇ ನಿರ್ಭಯರು. ಅವರು ಯಾವುದೇ ಒಂದು ಕೆಲಸವನ್ನು ತುಂಬಾ ಕಾತುರವಿಲ್ಲದೆ ತುಂಬಾ ನಿಧಾನವಾಗಿ ಮಾಡುತ್ತಾರೆ. ಅವರು ಮಾಡುವಂತ ಕೆಲಸ ತುಂಬಾನೇ ಪರ್ಫೆಕ್ಟ್ ಆಗಿರುವಂತೆ ಮಾಡುತ್ತಾರೆ ಮತ್ತು ಇವರು ನೋಡಲು ತುಂಬಾನೇ ಮುಗ್ಧರಾಗಿರುತ್ತಾರೆ. ನೋಡಲು ಮುಗ್ಧರಾಗಿದ್ದರೂ ಕೂಡ ತುಂಬಾ ಅದ್ಭುತವಾದ ಪ್ರತಿಭೆಯನ್ನು ಇವರು ಹೊಂದಿರುತ್ತಾರೆ ಮತ್ತು ಸಮಯ ಸಂದರ್ಭ ಬಂದಾಗ ಅವರ ಒಂದು ಪ್ರತಿಭೆಯನ್ನು ಇವರು ಹೊರಸೂಸುತ್ತಾರೆ ಮತ್ತು ಇವರಿಗೆ ತುಂಬಾನೇ ಕೋಪ ಬೇಗ ಬರುತ್ತದೆ. ಮೂರನೆಯದಾಗಿ ಧನಸ್ಸು ರಾಶಿ. ಧನಸ್ಸು ರಾಶಿಯ ಹುಡುಗಿಯರು ಕೂಡ ಅಧ್ಯಯನದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಾರೆ ಮತ್ತು ಅವರಿಗೆ ಪ್ರತಿಯೊಂದು ವಿಷಯದ ಬಗ್ಗೆ ತಿಳುವಳಿಕೆ ಇರುತ್ತದೆ. ಯಾವುದೇ ವಿಷಯದ ಬಗ್ಗೆ ಮಾತನಾಡುವಾಗ ವಿಮರ್ಶೆ ಮಾಡಿಯೇ ಮಾತನಾಡುತ್ತಾರೆ ಮತ್ತು ಇವರು ಗಣಿತ ಶಾಸ್ತ್ರದಲ್ಲಿ ತುಂಬಾನೇ ಪ್ರವೀಣರು ಆಗಿರುತ್ತಾರೆ. ಈ ಒಂದು ರಾಶಿಯ ಅಧಿಪತಿ ಗುರು, ಆದ್ದರಿಂದ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನವನ್ನು ಕೂಡ ಪಡೆಯುತ್ತಾರೆ. ಇನ್ನು ಮಕರ ರಾಶಿ. ಮಕರ ರಾಶಿಯ ಹುಡುಗಿಯರು ಇವರ ಅಧಿಪತಿ ಶನಿ ಎಂದು ಹೇಳಬಹುದು. ಶನಿಗ್ರಹವು ಶ್ರಮಕ್ಕೆ ಕಾರಣವೆಂದೇ ಪರಿಗಣಿಸಲಾಗಿದೆ. ಹೌದು, ಹೆಚ್ಚಿನ ಯಾವುದೇ ಕೆಲಸ ಮಾಡುವಾಗ ತುಂಬಾನೇ ಶ್ರಮಪಟ್ಟು ಕೆಲಸವನ್ನು ಮಾಡುತ್ತಾರೆ. ಯಾವುದೇ ಕೆಲಸವನ್ನು ತುರಾತುರೆಯಲ್ಲಿ ಮಾಡುವುದಿಲ್ಲ ಮತ್ತು ಇವರು ಜೀವನದಲ್ಲಿ ಅನೇಕ ಯಶಸ್ಸನ್ನು ಸಾಧಿಸುತ್ತಾರೆ. ಪಟ್ಟು ಕೆಲಸವನ್ನು ಮಾಡುತ್ತಾರೆ. ತಮ್ಮ ಗಂಡನಿಗೆ ಅದೃಷ್ಟವನ್ನು ತರುತ್ತಾರೆ. ಸ್ನೇಹಿತರೇ, ಕೆಲವು ಹೆಣ್ಣು ಮಕ್ಕಳು ಹಾಗೆ ತಾವು ಇದ್ದ ಮನೆಗೂ ಕೂಡ ಅದೃಷ್ಟವನ್ನು ತರುತ್ತಾರೆ ಮತ್ತು ಮದುವೆಯಾಗಿ ಹೋಗುವ ಮನೆಗೆ ಕೂಡ ತುಂಬಾನೇ ಅದೃಷ್ಟವನ್ನು ತರುತ್ತಾರೆ. ಹೌದು, ಈ ಒಂದು ರಾಶಿಯ ಹೆಣ್ಣು ಮಕ್ಕಳು ತುಂಬಾನೇ ಅದೃಷ್ಟವಂತರು ಅಂತಾನೆ ಇವರು ಮದುವೆಯಾಗಿ ಹೋಗುವ ಮನೆಗೆ ಕೂಡ ತುಂಬಾನೇ ಅದೃಷ್ಟವನ್ನು ತರುತ್ತಾರೆ. ಹೌದು, ಇವರು ಮದುವೆಯಾಗಿ ಸೊಸೆಯಾಗಿ ಹೋಗುವ ಮನೆ ತುಂಬಾನೇ ಅದೃಷ್ಟದಿಂದ ಕೂಡಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.